ಎರಡು ಮೂರು ಉದಾಹರಣೆಗಳು ಹೇಳ್ತೀನಿ. ನಮಗೆ ಒಂದು ಒಂದು ರೂಪಾಯಿ ಪೆಟ್ರೋಲ್ ಬೆಲೆ ಆದ್ರೆ ಕಾಂಗ್ರೆಸ್ದವ್ರಿಗೆ ಬೈ ಬೈ ಬೈತಿದ್ರು ಜನ. ಡೀಸೆಲ್ ಬೆಲೆ ಎತ್ತರ ಹೆಚ್ಚಿಗಾದ್ರೆ ಬೈತಿದ್ರು. ಉಪ್ಪಿನ ಬೆಲೆ, ಉಳ್ಳಾಗಡ್ಡಿ ಬೆಲೆ, ಟೊಮ್ಯಾಟೊ ಬೆಲೆ, ಇದನ್ನ ಸ್ವಲ್ಪ ಏರಿದ್ರೆ, ದರ ಏರಿದ್ರೆ ಕಾಂಗ್ರೆಸ್ ಬೈಯದೇ ಬೈತಿದ್ರು. ಎರಡು ಸಾವಿರ ಹದಿನಾಲ್ಕರಲ್ಲಿ ಪೆಟ್ರೋಲ್ ಅರವತ್ತಾರು ರೂಪಾಯಿ ಇತ್ತು. ಈಗ ಎಷ್ಟಿದೆ? ನೂರು ರೂಪಾಯಿ. ಅಂದ್ರೆ ಇದು ಮೋದಿ ಸರ್ಕಾರ ಅಚ್ಚ ಸರ್ಕಾರ ಅಂತಾರಲ್ಲ, ಅಚ್ಚೇ ದಿನ್, ಅಚ್ಚೇ ದಿನ್ ಬಂತ. ಅರವತ್ತಾರು ರೂಪಾಯಿ ಇದ್ದಿದ್ದನ್ನ ನೂರು ರೂಪಾಯಿ ಮಾಡಿದವರು ಅಚ್ಚೇ ದಿನ ತಂದ್ರ. ಡೀಸೆಲ್ ಐವತ್ತೆರಡು ರೂಪಾಯಿ, ಇವತ್ತೆಷ್ಟಿದೆ? ಎಂಬತ್ತು ಎಂಟು ರೂಪಾಯಿ, ಏಟಿ ಏಟ್ ರುಪೀಸ್. ಏನ್ ಇದು ಅಚ್ಚೇ ದಿನ? ಏನ್ ಎರಡು ಸಾವಿರ ಹದಿನಾಲ್ಕರ ಅಚ್ಚೇ ದಿನ? ನೀವೇನು ಎಲ್ ಪಿ ಜಿ ನಾಲ್ಕುನೂರ ಹದಿನಾಲ್ಕು ನಮ್ಮ ಕಾಲದಲ್ಲಿ, ಇವತ್ತು ಅದನ್ನ ಒಂಬೈನೂರ ಮೂರು ರೂಪಾಯಿ. ಏನು ಮೋದಿಯವರ ಸರ್ಕಾರ ಅಚ್ಚೆ ಇದೇನೋ, ಏನ್ ಕಾಂಗ್ರೆಸ್ ಪ್ರಕಾರ ಸರ್ಕಾರ ಅಚ್ಚೆ ಇದೆ? ನೀವು ಈ ಅಂಕೆ ಸಂಖ್ಯೆಯಿಂದ ನೀವು ಸುಳ್ಳು ಹೇಳೋದಂದ್ರೆ ಎಷ್ಟು ಹೇಳೋದು, ಅದಕ್ಕೇನಾದ್ರೂ ಮಿತಿ ಇದೆ ಇಲ್ಲ. ಆದ್ರೆ ಅವ್ರು ಪ್ರತಿಯೊಂದು ನಾ ಇದೇ ಪ್ರಕಾರ ಹೇಳ್ಬೋದು, ಮಸ್ಟರ್ಡ್ ಆಯಿಲ್ ಇರ್ಬೋದು, ತೊಗರಿ ಬೇಳೆ ಇರ್ಬೋದು, ಅನೇಕ ಇವತ್ತು ಅವಶ್ಯ ವಸ್ತು ಬೆಲೆಗಳು ಏರ್ತಾ ಇದೆ, ಗತಿಮಿತಿ ಡಬಲ್ ಟಿಬಲ್. ಆದ್ರೂ ಮೋದಿ ಅವರು ಇದ್ರ ಬಗ್ಗೆ ಮಾತಾಡಲ್ಲ, ಯುವಕರ ನೌಕರಿಯ ಬಗ್ಗೆ ಮಾತಾಡೋದಿಲ್ಲ. ಮಾತಾಡೋದೇನು? ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಏನ್ ಸಾರಿ ಹೇಳ್ಬೇಕು ಅದು? ಮುಂಜಾನೆ ಸಂಸ್ಕೃತ ಹಿಂದೂ ಮುಸಲ್ಮಾನ್ ಅಂತ. ನೀವೇನ್ ಮಾಡಿದ್ದದು ಹೇಳಿ. ನೀವೆಲ್ಲ ಬೊಗಳೋದು ನಿಮ್ಮದು ಬೊಗಳಪ್ಪ, ಇನ್ನೊಬ್ರದ್ದು ಯಾಕೆ ಹೇಳ್ತೀರಿ? ಇನ್ನೊಬ್ರ ಬಗ್ಗೆ ಹೇಳಿ ಹೇಳಿ ಅಧಿಕಾರಕ್ಕೆ ಬಂದ್ರಲ್ಲ, ಇವತ್ತು ನೀವೇನ್ ಮಾಡಿರೋದನ್ನ ಹೇಳಿ. ಪಂಡಿತ್ ಜವಾಹರ್ಲಾಲ್ ನೆಹರು ಕಾಲದಲ್ಲಿ ಬ್ಯಾಂಗ್ಳೂರ್ನಲ್ಲಿ ಬಿ ಎಚ್ ಎಲ್ ಬಂತ್, ಬಿ ಎಲ್ ಬಂತ್, ಎಚ್ ಎಲ್ ಬಂತ್, I I T ಬಂತ್, I T I ಬಂದ್, ಎಚ್ ಎಂ ಟಿ ಬಂದ್, ಇವೆಲ್ಲ ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರ ಕಾಲದಲ್ಲಿ. ನಿಮ್ಮ ಕಾಲದಲ್ಲಿ ಏನಿದೆ? ಆ? ನಿಮ್ಮ ಕಾಲದಲ್ಲಿ ಏನು ಮಾರಾಟ? ದೋ ದೋ ಖರೀದನೆ ವಾಲೆ ಹೈ, ದೋ ಬೇಚನೆ ವಾಲೆ ಹೈ. ಇಬ್ಬರು ಮಾರೋರಿದ್ದಾರೆ, ಯಾರು? ಮೋದಿ ಅವರು, ಶಾ. ತಗೊಳ್ಳೋರು ಇಬ್ಬರಿದ್ದಾರೆ, ಯಾರು? ಅದಾನಿ, ಅಂಬಾನಿ. ಹೀಗೆ ದೇಶದ ಸಂಪತ್ತನ್ನ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಮತ್ತು ಪ್ರತಿ ಒಂದು ಏರ್ಪೋರ್ಟ್ ಬೇರೆಯವ್ರಿಗೆ ಕೊಟ್ಟರು, ಪೋರ್ಟ್ ಬೇರೆಯವ್ರಿಗೆ ಕೊಟ್ಟರು, ಪಬ್ಲಿಕ್ ಸೆಕ್ಟರ್ಸ್ ಬೇರೆಯವ್ರಿಗೆ ಕೊಟ್ಟರು. ಹೀಗೆ ಒಂದಲ್ಲ ನೂರಾರು ಪಬ್ಲಿಕ್ ಸೆಕ್ಟರ್ಗಳು ಮಾರ್ಕೊಂಡು ಮಾರ್ಕೊಂಡು ಹೋಗ್ತಾ ಇದ್ದಾರೆ. ಇವರು ದೇಶದ ಉದ್ಧಾರ ಮಾಡ್ತಾರೋ? ನೀವು ನೀವು ಯೋಚನೆ ಮಾಡಿ. ನಾವು ಹೇಳ್ತೇವಂತಲ್ಲ, ಯಾವ ದೇಶದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ಸೂಜಿ ಒಂದು ಸೂಜಿ ತಯಾರಾಗ್ತಾ ಇರಲಿಲ್ಲ, ಒಂದು ಯಾವುದೇ ಅವಶ್ಯ ವಸ್ತು ತಯಾರಾಗ್ತಾ ಇರಲಿಲ್ಲ. ಆದರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಈ ಸ್ವಾತಂತ್ರ್ಯದ ನಂತರ ಅನೇಕ ದೊಡ್ಡ ದೊಡ್ಡ ಕಾರ್ಖಾನೆಗಳು ತಗೊಂಡ್ರು. ಅದಕ್ಕಾಗಿ ಬೆಂಗಳೂರು ಬೆಳೀತು. ಬೆಂಗಳೂರಿನಲ್ಲಿ ಹೆಚ್ಚಿನ ಜನಸಂಖ್ಯೆ ಅಥವಾ ಹೆಚ್ಚಿನ ಎಂಪ್ಲಾಯ್ಮೆಂಟ್ ಆಗಿದ್ದು because of Pandit Jawaharlal Nehru. ಅದು ಆದ್ಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ I T B T ಬಂತು. ಅದರಿಂದಲೂ ಇವತ್ತು ಎಂಪ್ಲಾಯ್ಮೆಂಟ್ ಸಿಗ್ತಾ ಇದೆ. ನಿಮ್ಮಿಂದೇನು? ದಿನ ಎದ್ರೆ ಜಗಳ, ದಿನ ಎದ್ರೆ ಕಾಂಗ್ರೆಸ್ ಬೈಯೋದು, ದಿನ ಎದ್ರೆ ಗಾಂಧಿ ಫ್ಯಾಮಿಲಿ ಬೈಯೋದು. ಈ ಬೈಯೋದು ಬಿಡ್ರಪ್ಪ, ನೀವೇನ್ ಮಾಡಿರಿ ಅದು ಹೇಳ್ಕೊಂಡು ಓಟ್ ಕೇಳ್ಕೊಳ್ಳಿ. ಅದಕ್ಕೆ ಬಂಧುಗಳೇ, ನಾನು ನಿಮ್ಮ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ನಾವು ಕೆಲವು ಗ್ಯಾರಂಟಿಗಳು ಕೊಟ್ಟಿದ್ದೇವೆ. ಯಾವ ರೀತಿಯಾಗಿ ರಾಜ್ಯದ ರಾಜ್ಯ ಸರ್ಕಾರ ಗ್ಯಾರಂಟಿ ಕೊಟ್ಟಿತ್ತು, ಅದು ಮಹಾಲಕ್ಷ್ಮಿ, ರಾಜ್ಯದಲ್ಲಿ ಗೃಹಲಕ್ಷ್ಮಿ, ಇದನ್ನ ರಾಜ್ಯ ಸರ್ಕಾರ ಇದ್ರ ಲಾಭ ಎಲ್ಲರೂ ತೆಗೆದುಕೊಳ್ತಾ ಇದ್ರು, ತೆಗೆದುಕೊಂಡು ಎಲ್ಲರೂ. ಆಮೇಲೆ ಗೃಹ ಜ್ಯೋತಿ, ಇದರ ಲಾಭವನ್ನು ತಗೊಳ್ತಾ ಇದ್ದಾರೆ.
Annabhagya ಇದರ ಲಾಭ ತಗೊಳ್ತಾ ಇದ್ದಾರೆ. ಶಕ್ತಿ ಇದರ ಲಾಭ ತೆಗೆದುಕೊಂಡು, ಯುವ ನಿಧಿ, ಇವೆಲ್ಲ ಗ್ಯಾರಂಟಿ ನಾವು ಕೊಟ್ಟ ಮೇಲೆ ಇದರ ಆಧಾರದ ಮೇಲೆ ನಾವು ಕೇಂದ್ರ ಸರ್ಕಾರದಲ್ಲಿ ರಾಹುಲ್ ಗಾಂಧಿ ಅವರು, ನಾವು ಎಲ್ಲರೂ ಸೇರಿ ನಾವು ಐದು ನ್ಯಾಯ ಗ್ಯಾರಂಟಿ ಕೊಟ್ಟೇವೆ. ಒಂದು ಮಹಿಳಾ ನ್ಯಾಯ, ಯುವ ನ್ಯಾಯ, ರೈತ ನ್ಯಾಯ, ಶ್ರಮಿಕ ನ್ಯಾಯ ಹಾಗೂ ಜಾತಿಯ ಗಣತಿ ಮಾಡಿ ನಾವು ನೋಡಿ ಮುಂದೆ ಏನ್ ಪ್ಲಾನ್ ಮಾಡಬೇಕು ಬಡವರಿಗೆ ಅಂತ ಹೇಳಿ ಆ ಗ್ಯಾರಂಟಿ. ಹೀಗೆ ನಮ್ಮ ಗ್ಯಾರಂಟಿಗಳು ಜನರಿಗೆ ತಲುಪತಕ್ಕಂಥ ಗ್ಯಾರಂಟಿ, ರಾಜ್ಯದಲ್ಲೇ ಆಗಲಿ ಕೇಂದ್ರದಲ್ಲೇ ಆಗಲಿ ನಿಮ್ ಗ್ಯಾರಂಟಿ ಯಾವುದೂ ಇಲ್ಲ. ಕೊಟ್ಟಿರುವ ಒಂದು ಗ್ಯಾರಂಟಿನೂ ಕೂಡ ಜನರಿಗೆ ಮುಟ್ಲಿಲ್ಲ, ಆದ್ರೆ ಮಾತಾಡೋದು ಬಿಡೋದಿಲ್ಲ. ಅದಕ್ಕಾಗಿ ನಾನು ಬಿಜೆಪಿ ಅವ್ರಿಗೆ ಹೇಳ್ತೇನೆ, ಮೋದಿ ಅವ್ರಿಗೆ ಹೇಳ್ತೇನೆ, ಬಹಳ ಮೋದಿ ಅವರು ಬಹಳ ಕಷ್ಟದಲ್ಲಿದ್ದಾರೆ ಈ ಸಾರಿ. ಅವರಿಗೆ ಚಾರ್ ಸौ ಪಾರ್ ಅಂತ ಹೇಳೋದು, ಅರೆ ದೋ ಸौ ಪಾರ್ ಹೋನಾ ಮುಷ್ಕಿಲ್ ಹೈ, ಚಾರ್ ಸौ ಪಾರ್ ಕಾ ಹೋತೆ. ಎಲ್ಲಿ ಹೋದಲ್ಲಿ ಇದು ಒಂದು ಹೇಳೋದು. ಆದ್ರೆ ಈಗ ಜನ ಅವ್ರಿಗೆ ನಂಬಲ್ಲ. ಈಗ ಅಂಡರ್ ಕರೆಂಟ್ ಇದೆ, ಆ ಕರೆಂಟು ಇವರಿಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ ಶಾಕ್ ಕೊಡ್ತಾರೆ. ಶಾಕ್ ಕೊಟ್ಟಾಗ ಇವರು ಅಲ್ಲಿಗೆ ಮುಗಿದು ಹೋಗ್ತಾರೆ. ಅದಕ್ಕಾಗಿ ಬಂಧುಗಳೇ, ನೀವೆಲ್ಲರೂ ಒಕ್ಕಟ್ಟಾಗಿ ಈ ಸಾರಿ ನಮ್ಮ ಪಕ್ಷದ ಅಭ್ಯರ್ಥಿ ಶ್ರೀ ನಮ್ಮ ರಕ್ಷಾರಾಮಯ್ಯನವರಿಗೆ ಮತವನ್ನು ಕೊಟ್ಟು ಗೆಲ್ಲಿಸಬೇಕು. ನಮ್ಮ ಚಿಹ್ನ ಏನಿದೆ, ಏನ್ ಚಿಹ್ನ ಇದು ನೋಡಿ, ಹಸ್ತ ನಿಮಗೆ ಬಿಟ್ಟು ಎಲ್ಲಿ ಹೋಗಲ್ಲ, ಹಸ್ತ ನಿಮ್ ಜೊತೆಯಲ್ಲೇ ಇರ್ತದೆ. ಇರ್ಲಪ್ಪ ನೋಡೋಣ ನೀ. ಆಮೇಲೆ ಅವರು ಇವತ್ತು ನೀನ್ ಬಯಸಿದಾಗ ನೋಡೋಣ. ಆಮೇಲೆ ಅವರು ನಮ್ಮ ಕೈಗೆ ನಮ್ಮ ಪಾರ್ಟಿಗೆ ಬೈತಾರೆ. ಆದರೆ ಈ ಸಾರಿ ಕೈ ಬಹಳ ಮಜಬೂತ್ ಇದೆ. ಕೈಯಿಂದನೇ ಎಲ್ಲ ಕೆಲಸ ಆಗೋದು. ಕಮಲದ ಹೂವಿನಿಂದ ಏನಿಲ್ಲ, ಅದು ಬಾಡಿ ಹೋಗ್ತದೆ. ಮುಂಜಾನೆ ತಂದ್ರೆ ಸಾಯಂಕಾಲ ಬಾಡಿ ಹೋಗ್ತದೆ, ಒಣಗಿ ಹೋಗ್ತದೆ. ಈಗ ಅತ್ತೆ ಅದಕ್ಕೆ ಯಾಕೆ ನೀವು ಗಂಟು ಬೀಳ್ತೀರಿ? ಕೈ ಇದು ನಿಮ್ ಜೊತೆಯಲ್ಲಿ ಸದಾ ನಿಮ್ ಜೊತೆಯಲ್ಲಿ ಇರ್ತದೆ. ಮೊದಲಿಂದಲೂ ಇದೆ, ಇವತ್ತು ಇರ್ತದೆ, ನಾಳೆನೂ ಇರ್ತದೆ. ಅದು ದಯವಿಟ್ಟು ನೀವು ಹಸ್ತಕ್ಕೆ ಮತವನ್ನು ಕೊಟ್ಟು ಎಲ್ಲ ನಮ್ಮ ಅಭ್ಯರ್ಥಿಗಳಿಗೆ ಗೆಲ್ಲಿಸಬೇಕು. ಮತ್ತು ಇಪ್ಪತ್ತು ಆರಕ್ಕಲ್ಲ ಯಾರು ಮರಿಬಾರದು. ಏ ಏನಪ್ಪ ಇದು ಎಲೆಕ್ಷನ್ ನಮ್ದೇನಲ್ಲ, ದಯವಿಟ್ಟು ನೀವು ಮರ್ತರೆ ನೀವಾಗೆ ಪ್ರಜಾಪ್ರಭುತ್ವ ಕೊಲೆ ಮಾಡ್ದಂಗೆ ಆಗ್ತದೆ, ನೀವಾಗೆ ಸಂವಿಧಾನದ ಕೊಲೆ ಮಾಡ್ದಂಗೆ ಆಗ್ತದೆ, ನೀವಾಗೆ ಈ ದೇಶದಲ್ಲಿರ್ತಕ್ಕಂಥ ಬಡವರ ಹಕ್ಕವನ್ನ ಕಿತ್ಕೊಂಡಂಗೆ ಆಗ್ತದೆ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಹಸ್ತಕ್ಕೆ ಮತ ಕೊಟ್ಟು ಗೆಲ್ಲಿಸಬೇಕು ಅಂತ ಕೇಳಿಕೊಂಡು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.